ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಹಾಗಲಕಾಯಿ ಗೊಜ್ಜನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗಲಕಾಯಿ ತುಂಬ ದಿನ ಆಗಿತ್ತು ನಮ್ಮ ಮನೇಲಿ ತಂದಿರಲಿಲ್ಲ. ಯಾರೂ ತಿನ್ನಲ್ಲ ನಮ್ಮ ಮನೇಲಿ, ನಾನು ಹಸ್ಬೆಂಡ್ ಇಬ್ಬರೇ ತಿನ್ನೋದು. ಹಾಗಾಗಿ ನಾವಿಬ್ಬರಿಗೋಸ್ಕರ ಮಾಡ್ಕೋಬೇಕು. ಮಾಡಿದ್ರೆ ಮಕ್ಕಳೆಲ್ಲ ಒಬ್ಬರು ತಿನ್ನಲ್ಲ, ಅದು ಸ್ವಲ್ಪ ಕಹಿ ಕಹಿ ಇರುತ್ತಲ್ಲ. ಹಾಗಾಗಿ ನಾನು ಸಕ್ಕರೆ ಅಥವಾ ಬೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕಿ ಮಾಡ್ತೀನಿ, ಆದರೂ ತಿನ್ನಲ್ಲ. ನಮಗೆ ಇಷ್ಟ ಹಾಗಲಕಾಯಿ ಮಾಡೋದು ಅಂದರೆ ಅಂದರೆ ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಪಲ್ಯ ಅಷ್ಟಕ್ಕಷ್ಟೇ. ಮಸಾಲೆ ಐಟಮ್ ಎಲ್ಲ ಹಾಕಿ ಮಾಡ್ತಾರಲ್ವ ಹಾಗಲಕಾಯಿ ಗೊಜ್ಜು, ಆ ಥರ ನಂಗೆ ಇಷ್ಟ. ಅದೇ ಥರನೇ ನಾನು ಗೊಜ್ಜು ಥರ ಮಾಡ್ತೀನಿ. ಯಾವಾಗಲೂ ಮಾಡೋದಾದ್ರೂ ಅದೇ ಥರನೇ ಮಾಡೋದು. ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ ಇದು ಕೂಡ. ಅಂದರೆ ಹಾಗಲಕಾಯಿ ಸ್ವಲ್ಪ ಹೊಟ್ಟೆಗೆ ಬೀಳ್ತಾ ಇರಬೇಕಂತೆ. ಯಾಕಂದರೆ ಬೆಳಗ್ಗೆ ಹಾಲು ಹೊಟ್ಟೆಲಿ ತಿನ್ನೋದ್ರಿಂದ ಈ ಕೀಟಾಣುಗಳು ಏನಿರುತ್ತೆ ನಮ್ಮ ಹೊಟ್ಟೆನಲ್ಲಿ ಅಥವಾ ನಮ್ಮ ಬಾಡಿನಲ್ಲಿ, ದೇಹದಲ್ಲಿ ಅದೆಲ್ಲ ಸಾಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಹಾಗಲಕಾಯಿ ನಾವು ಅವಾಗವಾಗ ತಿಂತಾ ಇರ್ತೀವಿ. ಅಂದರೆ ಇವಾಗ ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ, ಈಗ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಹಾಗಲಕಾಯಿಯನ್ನು ನೀಟಾಗಿ ಒಳಗಡೆ ಏನಿರುತ್ತೆ ಅದು ಬೀಜಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಕೊಳ್ತಾ ಇದ್ದೀನಿ ಇವಾಗ. ಮಧ್ಯಾಹ್ನ ನಮ್ಮ ಮನೆಯವರು ಡ್ಯೂಟಿಯಿಂದ ಬರ್ತಾರೆ, ಅವ್ರಿಗೆ ರೈಸ್ ಮಾಡಬೇಕು ಇವಾಗ. ಆ ರೈಸ್ ಜೊತೆಗೆ ಇದು ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ನಾನು. ಸಂಜೆಗೆ ಮುದ್ದೆ ಮಾಡ್ಕೊಂಡ್ರಾಯ್ತು, ಅದೇ ಸಾಂಬಾರು ಇರುತ್ತಲ್ವ ಅನ್ನೋ ಅನ್ನೋದಕ್ಕೋಸ್ಕರ ಈಗ ನಾನು ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ಬೆಳಿಗ್ಗೆ ಟಿಫನ್ ಮಾಡಿ ಕಳಿಸಿದ್ದೆ ನಾನು. ಟಿಫನ್ನು ಇವತ್ತು ಏನು ಮಾಡಿದ್ದೆ ಅಂತಂದರೆ ಚಿತ್ರಾನ್ನ ಮಾಡಿ ಕಳಿಸಿದ್ದೆ ಅವ್ರಿಗೆ. ಹಾಗಾಗಿ ಇವಾಗ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಬಾ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಹಚ್ಕೊಂಡಿದ್ದೆಲ್ಲ ಆಯಿತು. ತೊಳೆದ್ಬಿಟ್ಟು ನೀಟಾಗಿ ಏನೇ ಒಂದಾಗಲಿ ನೀಟಾಗಿ ವಾಶ್ ಮಾಡಿನೇ ಹಾಕಬೇಕು ಮೇಲೆಲ್ಲ. ನಾನು ಇವತ್ತು ನಾನು ಸಂತೆಗೆ ಹೋಗಿದ್ದಾಗ ಇದನ್ನು ತರಬೇಕಾದ್ರೆ ಬೇರೆ ಒಂದು ತರಕಾರಿ ಮೇಲೆ ಅದು ಒಂದು ಕಂಬಳಿ ಹುಳು ಬರುತ್ತಲ್ಲ, ಆ ಥರದ್ದೊಂದು ಓಡಾಡ್ತಾಯಿತ್ತು ನೋಡಿ. ಆ ಥರ ಕ್ರಿಮಿಕೀಟಗಳೆಲ್ಲ ಇರುತ್ತೆ. ಹಾಗಾಗಿ ನೀಟಾಗಿ ಎರಡು ಮೂರು ಸಲ ನೀಟಾಗಿ ವಾಶ್ ಮಾಡಿ ತೊಳ್ಕೊಂಡು ಆಮೇಲೆ ತಿನ್ನಬೇಕು. ಏನೇ ಒಂದು ತರಕಾರಿ ಆಗಲಿ, ಹೊರ್ಗಡೆಯಿಂದ ಏನೇ ಒಂದು ತರ್ತೀವಿ ಅಂದ್ರೂ ಆಗಲಿ ತಿನ್ನಬೇಕು. ಅದಕ್ಕೆ ನೀಟಾಗಿ ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಬೇಯಕ್ಕೆ ಇಡ್ತಾ ಇದ್ದೀನಿ ಇವಾಗ. ಬೇಯಕ್ಕೆ ಇಟ್ಬಿಟ್ಟು ಖಾರಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಇದರಲ್ಲಿ ಅವಶ್ಯಕತೆ ಇಲ್ಲ ಹಾಗಲಕಾಯಿಗೆ ಬೆಳ್ಳುಳ್ಳಿ ಹಾಕೋದು. ಹಾಗಾಗಿ ನಾನು ಇವತ್ತು ಹಾಕ್ತಾಯಿದ್ದೀನಿ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂದ್ಬಿಟ್ಟು. ಆದರೂ ಚೆನ್ನಾಗಿತ್ತು ಮಾತ್ರ. ಇವಾಗ ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು, ಅಂದರೆ ಒಂದು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈರುಳ್ಳಿ ಜಾಸ್ತಿ ಹಾಕ್ತೀನಿ ಇದಕ್ಕೆ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತೀನಿ. ಇದಕ್ಕೆ ಕೊತ್ತಂಬರಿನೂ ಅವಶ್ಯಕತೆ ಇಲ್ಲ, ಆದರೂ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಫ್ರೆಶ್ ಆಗಿತ್ತು ಕೊತ್ತಂಬರಿ ಸೊಪ್ಪು, ಹಾಗಾಗಿ ಸ್ವಲ್ಪ ಹಚ್ಕೊಂಡು ಮೇಲೆ ಹಾಕ್ತೀನಿ ಅಷ್ಟೇ, ರುಬ್ಬೋದಕ್ಕೆ ಹಾಕಲ್ಲ. ನೀವು ಬೇಕಾದರೆ ಆಪ್ಷನಲ್ ಇದು, ಹಾಕ್ಕೊಂಡ್ರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು. ನಾವು ಈ ರೀತಿ ಮಾಡ್ತೀವಿ, ಯಾಕಂದರೆ ಗೊಜ್ಜು ಥರ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಈ ಗ್ರೀನ್ ಚಿಲ್ಲಿ ಮೆಣಸಿನ್ಕಾಯಿನೂ ಅಷ್ಟೇ, ನಾವು ಹಾಕಲ್ಲ, ಇದನ್ನು ಯೂಸ್ ಮಾಡಲ್ಲ. ಇವತ್ತು ಟೇಸ್ಟು ಸ್ವಲ್ಪ ಇರಲಿ ಅಂದ್ಬಿಟ್ಟು ಎರಡು ಹಾಕ್ತಾಯಿದ್ದೀನಿ. ಇದಕ್ಕೆ ಚಿಲ್ಲಿ ಪೌಡ್ರು ಕೂಡ ಹಾಕ್ತೀನಿ, ಇಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಈಗ ಮೊದಲನೇದಾಗಿ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಎರಡು ಚಿಲ್ಲಿ ತೊಗೊಂಡಿದ್ನಲ್ಲ ಅದು, ಮತ್ತು ಒಂಚೂರು ಅದರಲ್ಲೇ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಈಗ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೆ ಅಲ್ವಾ, ಪುಡಿ ಮಾಡಿ ಇಟ್ಕೊಂಡಿದ್ದಿದ್ದು, ಅದು ಕೂಡ ಒಂದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ರುಬ್ಕೊಂಬರ್ಬೇಕು. ಇವಾಗ ಇದಕ್ಕೇನೆ ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಚಿಲ್ಲಿ ಪೌಡ್ರು ಮತ್ತು ಬರೀ ಧನಿಯಾ ಪೌಡ್ರು, ಅಂದರೆ ಹುಳಿ ಸಾಂಬಾರು ಪೌಡ್ರು ನಮ್ಮ ಮನೇಲಿ ಇವಾಗ ಮಾಡ್ತಾಯಿಲ್ಲ, ಬರೀ ಧನಿಯಾ ಪೌಡ್ರೇ ಇದೇ ಯೂಸ್ ಮಾಡ್ತೀವಿ ಹುಳಿ ಸಾಂಬಾರು ಪೌಡ್ರಿಗೂ, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ಅಂದರೆ ಜಾಸ್ತಿ ಗಂಧ ಮಾಡೋದು ಬೇಡ, ತರ್ತರಿಯಾಗಿ ಇರಲಿ. ಯಾಕಂದರೆ ಗಂಧ ಮಾಡಿದ್ರೆ ಟೇಸ್ಟೆಲ್ಲ ಹೋಗ್ಬಿಡುತ್ತೆ ಮಿಕ್ಸಿಲಿ, ಹಾಗಾಗಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು. ಇದಕ್ಕೇ ಇವಾಗ ಟೊಮೊಟೊ ಮತ್ತು ಹುಣಸೆಹಣ್ಣು ಎರಡು ಹಾಕ್ಕೊಂಡು ರುಬ್ಕೊಂಬರೋಣ ಅಂದ್ಬಿಟ್ಟು ಮತ್ತೆ ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಇನ್ನೂ ಸ್ವಲ್ಪ ಜಾಗ ಇತ್ತು, ಮಿಕ್ಸಿ ಬಟ್ಲು ಚಿಕ್ಕದಲ್ವ, ಹಾಗಾಗಿ ಇನ್ನೂ ಸ್ವಲ್ಪ ಜಾಗ ಇತ್ತು ಅನ್ನೋದಕ್ಕೋಸ್ಕರ ಮತ್ತು ಟೊಮೊಟೊ ಹುಣಸೆಹಣ್ಣು ಎರಡು ಕೂಡ ಇವಾಗಲೇ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಇವಾಗ ನೋಡಿ, ಈಗ ರುಬ್ಬಿದ್ದೆಲ್ಲ ಆಗಿದೆ. ಇವಾಗ ಆಚೆ ಇಟ್ಕೊಂಡಿದ್ದೆಲ್ಲ ಸೈಡ್ಗಿಟ್ಟು ಇವಾಗ ನಾನು ಒಂದು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ, ಒಂದು ಬೌಲಲ್ಲಿ. ಮೊದಲನೇದಾಗಿ ಸ್ಟವ್ ಹಚ್ಚಿ ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದು ಚೆನ್ನಾಗಿ ಕಾದ ನಂತರ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿದ್ದರೆ ಹಾಕ್ಕೊಳ್ಳಿ. ಕರಿಬೇವು ನಮ್ಮ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಕಿಲ್ಲ ಇವತ್ತು. ಹಾಗಾಗಿ ಇವತ್ತು ಹಂಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಕಾಯಿಸ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲ ಏನೂ ಹಾಕಲ್ಲ, ಮಾಮೂಲಿ ಪೌಡ್ರಿಗೆಲ್ಲ ಹಾಕಿರ್ತಾರಲ್ವ, ಹಾಗಾಗಿ, ಯಾಕಂದರೆ ಧನಿಯಾ ಪೌಡ್ರಿಗೆ ಹಾಕಿರ್ತಾರಲ್ಲ, ಹಾಗಾಗಿ ಜೀರಿಗೆ ಏನು ಹಾಕೋದಿಲ್ಲ ನಾನು. ಈಗ ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಅದರಲ್ಲೇ. ಇವಾಗ ಒಂದು ಸ್ವಲ್ಪ ಟೊಮೊಟೊ ರುಬ್ಬಕ್ಕೆ ಹಾಕಿ ಇನ್ನೊಂದು ಸ್ವಲ್ಪ ಹಂಗೆ ಇಟ್ಟಿದ್ದೆ, ಅದು ಕೂಡ ಇವಾಗ ಇಟ್ಕೊಂಡಿದ್ದು ಹಾಕಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಮ್ಯಾಶ್ ಆಗೋವರೆಗೂ ಫ್ರೈ ಮಾಡಬೇಕಿದು, ಇನ್ನೂ ಚೆನ್ನಾಗಿರುತ್ತೆ. ಅದು ಮ್ಯಾಶ್ ಆಗೋವರೆಗೂ ಫ್ರೈ ಮಾಡಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತಳ ಅಂಟುತ್ತೆ ಅಂದರೆ. ಅಂದರೆ ಒಂದು ಸ್ವಲ್ಪ ಹಾಕ್ಕೊಬೇಕು, ಜಾಸ್ತಿ ಏನು ಹಾಕೋಂಗಿಲ್ಲ, ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ಇದಕ್ಕೆ ನಾವು ಹಾಗಲಕಾಯಿ ಏನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಅದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಹಾಗಲಕಾಯಿ ಬೇಯಿಸಿಟ್ಕೊಂಡಿದ್ದೀವಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಚೆನ್ನಾಗಿ ನೀರು ತೆಗೆದುಬಿಡ್ಬೇಕು. ಅಂದರೆ ಈ ಬೇಯಿಸಿರೋ ನೀರೆಲ್ಲ ಕಹಿ ಎಲ್ಲ ನೀರಲ್ಲಿ ಹೋಗಿರುತ್ತೆ, ಹಾಗಾಗಿ ತಿನ್ನೋದಕ್ಕೂ ನಮಗೆ ಕಹಿ ಅನಿಸಲ್ಲ, ಮಕ್ಕಳು ಕೊಟ್ಟರು ಆರಾಮಾಗಿ ತಿನ್ಬೋದು, ಏನು ಕಹಿ ಅನಿಸಲ್ಲ. ಹಾಗಾಗಿ ನೀರನ್ನು ಚೆಲ್ಬಿಡ್ಬೇಕು. ಅದೇ ನೀರನ್ನೇ ಹಾಕಿದ್ರೆ ಪೂರ್ತಿಯಾಗಿ ಕಹಿ ಕಹಿ ಬಂದ್ಬಿಡುತ್ತೆ, ನಮಗೂ ಕೂಡ ತಿನ್ನೋಕ್ಕಾಗಲ್ಲ. ಆಗ ಅದಕ್ಕೋಸ್ಕರ ಚೆನ್ನಾಗಿ ನೀರು ಹಿಂಡಿ ತೆಗೆದುಬಿಡ್ಬೇಕು. ತೆಗೆದ್ಬಿಟ್ಟಾದಮೇಲೆ ನಾನು ಫ್ರೈ ಮಾಡ್ಕೊಳ್ತಾ ಇರೋದು. ಈಗ ಅದಕ್ಕೇ ರುಬ್ಬಿರೋ ಮಸಾಲೆ ಏನಿತ್ತು ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀರು ನೀವು ಕನ್ಸಿಸ್ಟೆನ್ಸಿ ಸೇರಿಸ್ಕೊಂಡು, ಇವಾಗ ಮಿಕ್ಸಿ ಬಟ್ಲಲ್ಲೇ ಏನು ಖಾರ ಹಾಕಿರ್ತೀರಲ್ವ, ಅದಕ್ಕೇ ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಆವಾಗಲೇ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಬಿಟ್ರೆ ನೀವು ಆಮೇಲೆ ನೀರು ಹಾಕ್ಬಾರ್ದು. ಸಾಂಬಾರೆಲ್ಲ ಆದಮೇಲೆ ನೀರು ಹಾಕೋಕೆ ಹೋಗ್ಬೇಡಿ, ಟೇಸ್ಟೆಲ್ಲ ಹೊರಟೋಗುತ್ತೆ. ಅದಕ್ಕೆ ಈಗಲೇ ಕುದಿಯೋಕೆ ಮುಂಚೆನೇ ನೀವು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಡ್ಬೇಕು.
ಮುಂಚೆನೇ ನೀರು ಹಾಕೊಂಡು ನೋಡಿಕೊಂಡು ಆಮೇಲೆ ಅದನ್ನು ಬೇಯಕ್ಕೆ ಬಿಡಬೇಕು. ನೋಡಿ, ಈಗ ಬೇಯ್ತಾ ಇದೆ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಾಗಿತ್ತು ಹಾಗಲಕಾಯಿ ಗೊಜ್ಜು. ಅಂದರೆ ಇದು ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ತೆ.